ಪಿಎಂ kisan ನಿಧಿಯ ಹದಿನಾರನೇ ಕಂತನ್ನು ದೇಶಾದ್ಯಂತ ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಜಮಾ ಆಗುತ್ತದೆ ಎಂಬ ಮಾಹಿತಿಯನ್ನು ಬಂದಿತ್ತು. ಆದರೆ ಇವತ್ತು ಆ ಕಂತಿನ ಹಣ ಎಲ್ಲ ರೈತರಿಗೆ ಜಮಾ ಮಾಡಲಾಗಿದೆ. ಇದರ ಕಂಪ್ಲೀಟ್ ಸ್ಟೋರಿಯನ್ನು ಇಲ್ಲಿ ನೋಡಬಹುದು. ಪಿಎಂ kisan ಯೋಜನೆಯು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಿಸಲಾಯಿತು. ರೈತರಿಗೆ ಮೂರು ಸಮಾನ ಕಂತುಗಳಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ನೀಡಲಾಗುತ್ತದೆ. ರಾಷ್ಟ್ರವ್ಯಾಪಿ ನೇರ ನಗದು ಅಂದರೆ ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗೆ ಜಮಾ ಆಗುತ್ತದೆ. ಇದುವರೆಗೆ ಹನ್ನೊಂದು ಪಾಯಿಂಟ್ ಎಂಟು ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಯ ಪ್ರಯೋಜನೆಯನ್ನು ಪಡೆದುಕೊಂಡಿದ್ದಾರೆ. ಭಾರತ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಾಗಿದ್ದು, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ನೆರವು ನೀಡುವ ಉದ್ದೇಶದಿಂದ ಪ್ರತಿ ರೈತರಿಗೆ ಆರು ಕಂತಿನ ಮುಖಾಂತರ ರೈತರಿಗೆ ಎರಡು ಸಾವಿರದಂತೆ ಹಣವನ್ನು ಜಮಾ ಮಾಡಲಾಗುತ್ತದೆ ಎನ್ನುವ ಮಾಹಿತಿಯನ್ನು ರಾಷ್ಟ್ರವ್ಯಾಪಿ ಸುದ್ದಿವಾಹಿನಿಗಳ ಮೂಲಕ ಸಾರ್ವಜನಿಕರಿಗೆ ತಿಳಿಸಲಾಗಿದೆ. ಹಿಂದಿನ ಕಂತನ್ನು ನವೆಂಬರ್ ತಿಂಗಳಲ್ಲಿ ಜಮಾ ಮಾಡಲಾಗಿದೆ. ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಕಂತನ್ನು ಜಮಾ ಮಾಡಲಾಗುತ್ತದೆ. ಆ ಕಾರಣಕ್ಕೆ ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಡುಗಡೆ ಮಾಡಲಾಗುತ್ತದೆ ಎನ್ನುವ ಮಾಹಿತಿ ಇತ್ತು. ಅದರ ಪ್ರಕಾರ ಇವತ್ತು ಎಲ್ಲ ಪಿ ಎಂ kisan ಯೋಜನೆಯ ಪ್ರಯೋಜನ ಪಡೆದುಕೊಂಡಂತಹ ಎಲ್ಲ ರೈತರಿಗೆ ಇವತ್ತು ಹಣವನ್ನು ಜಮಾ ಮಾಡಲಾಗಿದೆ. ಈ ಹಣವನ್ನು ನೀವು ಯಾವ ರೀತಿ ಚೆಕ್ ಮಾಡಿಕೊಳ್ಳಬೇಕು ಎನ್ನುವ ಬಗ್ಗೆ ಒಂದು ಮಾಹಿತಿ ಇದೆ. ನೀವು ಅಥವಾ ಕೆ ವಿ ಜಿ ಬ್ಯಾಂಕ್ ಖಾತೆದಾರ ಆಗಿದ್ದರೆ ನೀವು ಈ ರೀತಿಯನ್ನು ಚೆಕ್ ಮಾಡಿಕೊಳ್ಳಬಹುದು. ತೊಂಬತ್ತೆರಡು ಎಪ್ಪತ್ತೆಂಟು ಏಳ್ನೂರು ಎಂಟುನೂರ ಐವತ್ತೊಂಬತ್ತು ಈ ನಂಬರ್ ನೀವು ಸೇವ್ ಮಾಡಿಕೊಂಡು ನಿಮ್ಮ ವಾಟ್ಸಾಪ್ನಲ್ಲಿ ಓಪನ್ ಮಾಡಿಕೊಂಡು ಆ ನಂಬರಿನ ಹೆಸರನ್ನು ಏನಾರ ಸೇವ್ ಮಾಡ್ತೀರಿ. Balance enquiry, K V G bank balance enquiry ಅಂತಾರೆ ಹಾಕಿರಿ. ಹಾಕಿದ ತಕ್ಷಣ ಹಾಯ್ ಅಂತ ಮೆಸೇಜ್ ಮಾಡಿ. ಹಾಯ್ ಅಂತ ಮೆಸೇಜ್ ಮಾಡಿದ ತಕ್ಷಣ ನಿಮಗೆ ಯಾವ ಭಾಷೆಯಲ್ಲಿ ಅಂತ ಕೇಳುತ್ತದೆ. ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಹಾಕಿರಿ. ನೆಕ್ಸ್ಟ್ ನಿಮಗೆ ವ್ಯೂಸ್ ಅಂತ ಬರುತ್ತದೆ. All service, account service, location information ಅಂತ, ಅಕೌಂಟ್ ಸರ್ವಿಸ್ ಅಂತ ಹಾಕಿರಿ. ನೆಕ್ಸ್ಟ್ ನಿಮ್ಮ ಮೊಬೈಲಿನ ನಾಲ್ಕು ಕೊನೆಯ ಅಂಕವನ್ನು ಕೇಳುತ್ತದೆ. ಆ ಕೊನೆಯ ನಾಲ್ಕು ಅಂಕಗಳನ್ನು ಹಾಕ್ರಿ. ಅಲ್ಲಿ ಏನಪ್ಪ ಅಂತಂದ್ರೆ, ನಿಮ್ಮದು ಮೊಬೈಲ್ ನಂಬರ್ ಆ ಬ್ಯಾಂಕಿಗೆ ಲಿಂಕ್ ಇದ್ದರೆ ಮಾತ್ರ ಇದು ಮೆಸೇಜ್ ವಾಟ್ಸಪ್ನಾಗ ಓಪನ್ ಆಗ್ತೈತಿ, ಇಲ್ಲಾಂದ್ರೆ ಓಪನ್ ಆಗೋದಿಲ್ಲ. ಈ ಥರ ವ್ಯೂಸ್ ಬರ್ತದೆ, balance enquiry, mini statement, account statement ಅಂತ. ಮಿನಿ ಸ್ಟೇಟ್ಮೆಂಟ್ ಓಕೆ ಕೊಡ್ರಿ. ಮಿನಿ ಸ್ಟೇಟ್ಮೆಂಟ್ ಓಕೆ ಕೊಟ್ಟ ತಕ್ಷಣ ನಿಮ್ಮದು ಮಿನಿ ಸ್ಟೇಟ್ಮೆಂಟ್ ಇಲ್ಲಿ ಎರಡು ಸಾವಿರ ರೂಪಾಯಿ ನಮಗೆ ಪಿ ಎಮ್ ಕಿಸಾನಿಂದ ಅಮೌಂಟು ಜಮಾ ಆಗಿದೆ. ಹದಿಮೂರು ನೂರ ಇಪ್ಪತ್ತೇಳು ರೂಪಾಯಿ ಅಮೌಂಟ್ ಇತ್ತು ನಮ್ಮ, ಎರಡು ಸಾವಿರ ರೂಪಾಯಿ ಜಮಾ ಆಗಿದೆ. ಜಮಾ ಆದ ತಕ್ಷಣ ಈಗ ಮೂರು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಆಗಿದೆ.
ಚೆಕ್ ಮಾಡೋದಕ್ಕೆ
ನಿಮ್ಗೆ ಕನ್ಫ್ಯೂಸ್ ಆದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ K V G B WhatsApp banking ಅಂತ ಒಂದು ವಿಡಿಯೋ ಇದೆ. ಆ ವಿಡಿಯೋನ ನೋಡಿ ಚೆಕ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ.